ಅಂದರೆ ಗುರುರೇವ ಪರಂಬ್ರಹ್ಮ. ಆತನ ವರ್ಣನೆ ಮಾಡಲಿಕ್ಕೆ ಸಾಧ್ಯವಾಗದು. ಆದರೂ ಯಥಾಶಕ್ತಿ ಯಥಾಮತಿ ಪ್ರತ್ಯಕ್ಷ
ಆ ಪರಮಾತ್ಮನನ್ನು ಕಾಣಲಿಕ್ಕೆ ಆಗದಿರುವಾಗ ಹೇಗೆ ಮೂರ್ತಿಯನ್ನು ಮಾಡಿ ಅದರಲ್ಲಿ ಪರಮಾತ್ಮನ ಸ್ವರೂಪ ನೋಡಬೇಕು, ಹಾಗೆಯೇ ನಾತುಡೇ ಮುಖ್ಯ ಪರಮಾತ್ಮ ಮನೋನಿ ಕರಾವಿ ಲಾಗೆ ಪ್ರತಿಮಾ. ಸ್ವಲ್ಪ ಮಟ್ಟಿಗೆ ಏನೋ ಒಂದು ನಮಗೆ ತಿಳಿಯುವ ಹಾಗೆ ಸಂಕೇತವಾಗಿ ಅಥವಾ ಶಾಖಾಚಂದ್ರ ನ್ಯಾಯದಂತೆ ಅಕೋ ಅಲ್ಲಿ ಚಂದ್ರ ಇದ್ದಾನೆ ಅಂತ ಹೇಳಬೇಕಾದ್ರೆ ಆ ಶಾಖೆಗೆ ಸಮೀಪವಾಗಿಯೇ ಇದ್ದಾನೆ ನೋಡು, ಆ ಶಾಖೆ ಕಡೆ ಲಕ್ಷ್ಯ ಕೊಡು ಅಂದ್ರೆ ಅಲ್ಲೇ ಸಮೀಪ ಕಾಣ್ತಾನೆ ಅಂತ ಹೇಳಿದ್ರು ನೋಡ್ಲಿಕ್ಕೆ ಆದರೂ ಆ ಶಾಖೆಕ್ಕಿಂತಲೂ ಆತನು ಬಹಳ ದೂರ ಇರೋನು. ಅಂತೆಯೇ ಶಬ್ದಕ್ಕೆ ಮನಸ್ಸಿಗೆ ವಿಷಯವಾಗದಿರುವ ಗುರುತತ್ವ, ಗುರುರೂಪ ಹೀಗೆದ್ದು ದಿಟ್ಟಿಸಿ ಹೇಳೋದು ಅಂದ್ರೆ ಸಾಹಸವೇ ಸರಿ, ಸಾಧ್ಯವಾಗದು. ಆದರೂ ತಿಳ್ಕೊಂಡು ವಿನಾ ಗತ್ಯಂತರವಿಲ್ಲ. ಪರಮಾತ್ಮನ ಸಾಕ್ಷಾತ್ಕಾರ ಮೂರ್ತಿ ಆರಾಧನೆಯಿಂದ ಹೇಗಾಗೋದು? ಮೂರ್ತಿ ಅಂದ್ರೆ ಅಷ್ಟೇ ಪರಮಾತ್ಮನು ಎಂದು ಹೇಗೆ ಆಗದೋ, ಆಗದಿದ್ರೂ ಕೂಡ ಅದು ಒಂದು ಸಾಧನ, ಪ್ರತೀಕೋಪಾಸನೆ ಹೇಗೆ ಇರೋದೋ ಅಂತೆಯೇ ಹೇಳುವ ಕೇಳುವ ಶ್ರವಣ ಕೀರ್ತನ ಹೀಗೆ ಅಧ್ಯಯನ ಅಧ್ಯಾಪನ ಹಿಂಗೆ ನಡೆಯುತ್ತಿರೋದು, ಮೊದಲಿಂದ ಆಗ್ತಾ ಇರೋದು. ಇತಿ ಶುಶ್ರೂಮ ಪೂರ್ವೇಶಾಮೇನಸ್ತದ್ವ್ಯಾಚಿ ಚಕ್ಷರೆ. ಹಿಂಗೆ ನಾವು ಕೇಳಿದ್ದೀವಿ. ಹಿಂಗೆ ಪರಂಪರೆಯಿಂದ, ಗುರು ಶಿಷ್ಯ ಪರಂಪರೆಯಿಂದ ಈ ತತ್ವಜ್ಞಾನ ಬಂದಿರೋದು.